ನಮಸ್ಕಾರ. ನನ್ನೆಲ್ಲ ಕರ್ನಾಟಕದ ಕನ್ನಡ ಬಂಧುಗಳಿಗೆ ನಮಸ್ಕಾರ. ಇವತ್ತು ನನ್ನ ವಿನಮ್ರತೆಯ ಹೋರಾಟವನ್ನು ಆರಂಭಿಸ್ತಾ ಇದ್ದೀನಿ. ನನ್ನೆಲ್ಲ ಶಾಂತ ಸ್ವಭಾವ ಸಹೃದಯಿ ಕನ್ನಡಿಗರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ನಿಮ್ಮ ಸಹಕಾರ ಮತ್ತು ಆಶೀರ್ವಾದ ಅತಿ ಮುಖ್ಯ. ಬೇರೆ ರಾಜ್ಯಕ್ಕೆ ಹೋಗಿ ನೋಡಿದರೆ ಗಲ್ಲಿಗಳಲ್ಲಿ ಅವರ ರಾಜರುಗಳ ಮೂರ್ತಿಯನ್ನು ಕಾಣ್ಬೋದು. ಬಿಡಿ, ಬೇರೆ ರಾಜ್ಯದ ರಾಜರುಗಳ ಬಗ್ಗೆ ಮತ್ತು ಆ ರಾಜ್ಯದ ಜನತೆ ಅವರ ರಾಜರುಗಳ ಮೇಲಿಟ್ಟಿರುವ ಅಭಿಮಾನದ ಬಗ್ಗೆ ಮಾತನಾಡುವುದು ಬೇಡ. ನಮ್ಮ ನಿಮ್ಮೆಲ್ಲರ ಕರುನಾಡಿನ ಪರಾಕ್ರಮಶಾಲಿ ರಾಜರುಗಳಾದ ಮಯೂರವರ್ಮ, ಮೂರು ರಾಯರ ಗಂಡ, ಕನ್ನಡ ರಾಜ್ಯ ರಮಾರಮಣ ಕೃಷ್ಣದೇವರಾಯ, ದಕ್ಷಿಣ ಪಥೇಶ್ವರ ಗಂಡರ ಗಂಡ ಇಮ್ಮಡಿ ಪುಲಿಕೇಶಿ, ಅತಿ ಬಲಿಷ್ಠ ಉಗ್ರ ರಾಜ ಕಾಕುಸ್ಥವರ್ಮ, ಇಂಥವರ ಮೂರ್ತಿಗಳು ಕರ್ನಾಟಕದಲ್ಲಿ ಕಾಣಸಿಗುವುದು ಅಪರೂಪ. ಹೀಗಾಗಿ ನಮ್ಮ ರಾಜರುಗಳ ಮೂರ್ತಿಗಳು ಕರ್ನಾಟಕದಲ್ಲಿ ಸ್ಥಾಪನೆಯಾಗಿ ನಮ್ಮ ಮುಂದಿನ ಪೀಳಿಗೆಯ ಮಕ್ಕಳಲ್ಲಿ ಆ ಪರಾಕ್ರಮತೆಯನ್ನು ಮೂಡಿಸಬೇಕಾಗಿದೆ. ಏಳಿ ಎದ್ದೇಳಿ ಕನ್ನಡಿಗರೇ, ಬನ್ನಿ ಇನ್ನು ಆರಂಭಿಸೋಣ. ಕನ್ನಡ ರಾಜರುಗಳ ಮೂರ್ತಿಗಳು ಇಡೀ ಕರ್ನಾಟಕದ ಮೂಲೆ ಮೂಲೆಗಳಲ್ಲಿ ಆರಾಧಿಸಲಿ ಮತ್ತು ರಾರಾಜಿಸಲಿ. ನಮಸ್ಕಾರ. ಕರ್ನಾಟಕ ಕನ್ನಡವನ್ನು ಕಾಪಾಡುವುದು ಕನ್ನಡಿಗರ ಅಧಿಕಾರ ಮತ್ತು ಜವಾಬ್ದಾರಿ. ಕನ್ನಡಕ್ಕಾಗಿ ಕೈ ಎತ್ತು, ನಿನ್ನ ಕೈ ಕಲ್ಪವೃಕ್ಷವಾಗುವುದು. ಧನ್ಯವಾದಗಳು.